ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಮನೆ ಮುಂದೆ ಚಿಕ್ಕದೊಂದು ಗಾರ್ಡನ್ ಇದೆ, ಅದ್ರದ್ದು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಮುಂದೆ ಸ್ವಲ್ಪ ಗಿಡಗಳಿದ್ರೇ ಅದಕ್ಕೆ ನಮಗೆ ಖುಷಿ ಸಿಗೋದು. ಒಳ್ಳೆ ಗಾಳಿ, ಬೆಳಕು, ಕಿಟಕಿಗಳ ಹತ್ರ ಒಳ್ಳೆ ಗಾಳಿ ಬರುತ್ತೆ ಮರಗಳು ಎಲ್ಲ ಇದ್ದರೆ. ಹಂಗಾಗಿ ನನ್ನ ಮನೆ ಕಟ್ಸೋವಾಗೆ ಸ್ವಲ್ಪ ಗಾರ್ಡನ್ಗೆ ಅಂತ ಜಾಗ ಬಿಡಿಸ್ಬಿಟ್ಟು ಮನೆ ಕಟ್ಟಿಸಿದ್ದು. ನೋಡಿ ಫ್ರೆಂಡ್ಸ್, ಇಷ್ಟೇ ಜಾಗ, ಚಿಕ್ಕ ಗಾರ್ಡನ್ ಮನೆ ಮುಂದೆ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ಇಲ್ಲಿ ಎಷ್ಟು ಗಿಡ ಇಟ್ಟಿದ್ದೀನಿ ಅಂದರೆ ಕರ್ಬೇವಿನ ಗಿಡ, ಪಾರಿಜಾತ, ದಾಸವಾಳ, ಎಲೆಬಳ್ಳಿ, ಮಲ್ಲಿಗೆ, ವಿಧ ವಿಧವಾದ ಗಿಡಗಳಿಟ್ಟಿದ್ದೀನಿ ಇಷ್ಟು ಪ್ಲೇಸಲ್ಲಿ. ಅಂದರೆ ಬರ್ತಾನೆ ಇರುತ್ತೆ. ದಾಸವಾಳ ಅಂತೂ ಬೆಳಗ್ಗೆ ಒಂದು ಬುಟ್ಟಿ ತುಂಬ ಸಿಗುತ್ತೆ. ದೇವ್ರಿಗೆ ಸಾಕು ಬಿಡ್ರಿ, ನಾವು ಹೂವು ಕೊಂಡ್ಕೊಳ್ಳಲ್ಲ. ಹಬ್ಬಗಳಲ್ಲಿ ಮಾತ್ರ ಸ್ವಲ್ಪ ತಗೊತೀವಿ ಅಷ್ಟೇ. ಡೈಲಿ ದಾಸವಾಳ ಎರಡು ಮೂರು ಕಲ್ಲರು ಅಂದರೆ ಸುಮಾರು ಅಂದರೆ ನಾಲ್ಕೈದು ಕಲ್ಲರೇ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಪ್ಲೇಸಲ್ಲಿ ಮರಗಳು ಆಗ್ಬಿಟ್ಟಿದ್ದಾವೆ. ಅದ್ರ ಜೊತೆಗೆ ಹೊಂಗೆ ಮರ ಒಂದು ಬೆಳೆಸಿದ್ದೀನಿ, ಆಚೆ ಬೆಳೆಸಿದ್ದೀನಿ. ಅದು ದೊಡ್ಡ ಮರ ಆಗ್ಬಿಟ್ಟಿದೆ. ಅದರಿಂದನೇ ನನಗೆ ತುಂಬ ಗೊಬ್ಬರ ಸಿಗುತ್ತೆ. ಅದ್ರ ಜೊತೆಗೆ ಪಕ್ಷಿಗಳು ಬಂದು ಕೂತ್ಕೊತವೆ, ಅದೊಂದು ಖುಷಿ. ಬೆಳಗ್ಗೆ ಕರೆಕ್ಟಾಗಿ ಆರು ಗಂಟೆ ಆಯಿತು ಅಂದರೆ ಕೋಗಿಲೆ ಕೂಗ್ತಾ ಇರುತ್ತೆ. ಎಷ್ಟೊಂದು ಇಂಪು ಅಲ್ವಾ ಆ ಥರ ಬೆಳಗ್ಗೆನೇ ಎದ್ದು ನಾವು ಅದ್ರ ಕೋಗಿಲೆ ಕೂಗ್ತಾ ಇರೋದು ಕೇಳಿಸ್ಕೊಂಡ್ರೆ ಎಷ್ಟೊಂದು ಖುಷಿ ಆಗುತ್ತೆ ಅಂದರೆ, ಈ ಮರಕ್ಕೆ ಮರ ಇರೋದ್ರಿಂದ ಸುಮಾರು ಪಕ್ಷಿಗಳಿಗೆ ಆಧಾರ ಆದಂಗಾಗುತ್ತೆ. ಮನೆ ಮುಂದೆ ಸ್ವಲ್ಪ ಪ್ಲೇಸ್ ಇದ್ರೇನು ಒಂದು ಚಿಕ್ಕ ಹೊಂಗೆ ಮರ ಆಗಲಿ, ಇಲ್ಲ ಯಾವುದನ್ನ ಒಂದು ಬೇವಿನ ಮರ, ಹಂಗೂ ಆಗಿಲ್ಲ ಅಂದರೆ ಒಂದು ಸಣ್ಣದೊಂದು ಪಾರಿಜಾತ ಗಿಡ ಇಷ್ಟು ಬೆಳೆಸ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಸುಮಾರು ಗಿಡ ಇಷ್ಟು ಜಾಗದಲ್ಲಿ ಸುಮಾರು ಗಿಡ ಬೆಳೆಸಿದ್ದೀನಿ. ಆಚೆ ಹೊಂಗೆ ಮರ, ಪಾರಿಜಾತ, ಯಾರನ್ನ ಹೂವು ಉದುರಿಸ್ಕೊಳ್ಳೋರು ಕೆಳಗಡೆ ಬಿದ್ದ ಮೇಲೆ ಆರಿಸ್ಕೊಂಡು ಹೋಗ್ತಾರೆ. ಒಳಗಡೆ ಒಂದು ಇಟ್ಕೊಂಡಿದ್ದೀನಿ ಪಾರಿಜಾತ, ಯಾಕಂದರೆ ಒಳಗಡೆ ಬಿದ್ದಾಗ ನಾವು ಆರಿಸ್ಕೊಂಡು ದೇವ್ರಿಗಿಟ್ರೆ ಕಾಂಪೌಂಡ್ ಒಳಗಡೆ ಚೆನ್ನಾಗಿರುತ್ತೆ, ಅದು ಗಮ್ಮಂತ ಇರುತ್ತಲ್ಲ. ಹಾಗಾಗಿ ಒಳಗಡೆ ಗೇಟ್ ಪಕ್ಕದಲ್ಲೇ ಒಂದು ಪಾರಿಜಾತ ಇಟ್ಟಿದ್ದೀನಿ. ಆಚೆ ಒಂದು ದೊಡ್ಡ ಮರ ಆಗಿಬಿಟ್ಟಿದೆ ಪಾರಿಜಾತ, ಅದು ಹೂವು ನೋಡಬೇಕು ಬಿಟ್ಟಾಗ. ನೋಡಿ ಫ್ರೆಂಡ್ಸ್, ಇಷ್ಟು ಗಿಡಗಳು ಹಾಕ್ಕೊಂಡಿದ್ದೀನಿ. ಇವೆಲ್ಲ ದಾಸವಾಳ, ಕಲರ್ ಕಲರ್ ದಾಸವಾಳ ಇದೆ. ಇದು ಸ್ಫಟಿಕ, ಇದು ನಿತ್ಯ ಮಲ್ಲಿಗೆ ಅಂತಾರೆ. ಇದು ಕಡ್ಡಿಯಲ್ಲೇ ಬೆಳೆಸೋದು, ತುಂಬ ಹೂವು ಬರ್ತಾ ಇರುತ್ತೆ ನೋಡಿ. ಈ ಮೊಗ್ಗು ಕನಕಾಂಬ್ರ ಜೊತೆ ಹಾಕಿ ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದೇವ್ರಿಗೂ ಬಿಡಿಸ್ ದೇವ್ರಿಗೂ ಇಡ್ಬೋದು, ನಾವು ಕಟ್ಟಿ ಮುಡ್ಕೋಬೇಕು. ಕಟ್ಟಿ ಮುಡ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ.
ಇದು ತುಂಬ ಒಳ್ಳೆ ಕಲರ್ ಫ್ರೆಂಡ್ಸ್ ಸ್ಫಟಿಕ. ಇದಕ್ಕೆಲ್ಲ ಕಿಚನ್ ವೇಸ್ಟ್ ನೆನೆಸ್ಬಿಟ್ಟು ಹಾಕ್ತಾಯಿರ್ತೀನಿ. ಅದ್ರ ಜೊತೆಗೆ ಹೊಂಗೆ ಎಲೆ, ಬೀಜ ಎಲ್ಲ ಉದುರ್ಬಿಟ್ಟು ಒಳ್ಳೆ ಗೊಬ್ಬರ ಆಗ್ತಾಯಿರುತ್ತೆ ನೋಡಿ. ಮೊನ್ನೆ ತಾನೇ ಒಂದು ಕಾಕಡ ಅಂಟಿಸೋಣ, ಎಲ್ಲಿ ಚೆನ್ನಾಗಿರುತ್ತೆ ಅಂತ ಚಿಕ್ಕದೊಂದು ಕಾಕಡ ಗಿಡ ಆಲ್ರೆಡಿ ಮೊಗ್ಗು ಸ್ಟಾರ್ಟ್ ಆಗಿದೆ. ಇದು ಮಲ್ಲಿಗೆ, ಇದು ಚಿಗುರು ಬರ್ತಾ ಇದೆ. ಇದು ಬ್ರೋಗನ್ವಿಲ್ಲ ತೋಟದಲ್ಲಿಟ್ಟಿದೆ, ಅದನ್ನೇ ಒಂದು ರೆಂಬೆ ತಗೊಂಬಂದು ಇಟ್ಟೆ. ನೋಡೋಕ್ಕೆ ಚೆನ್ನಾಗಿರುತ್ತೆ, ಗೊಂಚಲು ಗೊಂಚಲು ಬಿಡುತ್ತೆ. ಪಾಟ್ಗಳಲ್ಲಿ ಇಲ್ಲಿ ಸ್ವಲ್ಪ ಪಾಟ್ಗಳಲ್ಲಿ ಹಾಕ್ಕೊಂಡಿದ್ದೀನಿ. ಪುದೀನ, ಸ್ಫಟಿಕ, ಮೆಣಸಿನ್ಕಾಯಿ ಗಿಡ, ನಿತ್ಯ ಮಲ್ಲಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇಲ್ಲೇ ಸ್ವಲ್ಪ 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 ಮೇಲೆಲ್ಲ ತಾರಸಿ ಮೇಲೆ ತುಂಬ ಗಿಡಗಳಿಟ್ಟಿದ್ದೀನಿ. ಇಲ್ಲಿ ಮನೆ ಮುಂದೆನೂ ನನಗೆ ಗಿಡಗಳು ಅಂದರೆ ತುಂಬ ಇಷ್ಟ. ನೋಡಿ, ಕಿಚನ್ ವೇಸ್ಟು ನೆನೆಸ್ತೀನಿ. ಸ್ವಲ್ಪ ಜಾಸ್ತಿ ಈರುಳ್ಳಿ ಇದ್ದಾಗ ಅದನ್ನ ಚೆನ್ನಾಗಿ ನೆನೆಸ್ಬಿಟ್ಟು ಒಂದು ದಿವಸ ಬಿಟ್ಬಿಟ್ಟು ಗಿಡಗಳಿಗೆ ಹಾಕ್ತಾಯಿರ್ತೀನಿ. ಈ ಥರ ಮಾಡ್ತೀನಿ. ನೆನೆಸ್ಬಿಟ್ಟು ಒಂದು ದಿವಸ ಬಿಟ್ಟು ಈರುಳ್ಳಿ ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಈರುಳ್ಳಿ ಲಿಕ್ವಿಡ್ಡು ಗಿಡಗಳಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಗಿಡಗಳು. ಕಿಚನ್ ವೇಸ್ಟು ಮತ್ತು ಇದು ಹೊಂಗೆ ಎಲೆ ಎಲ್ಲ ಇದಕ್ಕೆ ಹಾಕಿಡ್ತೀನಿ. ಹಾಕಿಟ್ಬಿಟ್ಟು ನೀರು ಹಾಕ್ಬಾರ್ದು. ನಾವು ಎಲ್ಲನ ಎಲೆಗಳು ಸಿಕ್ಕಿದ್ರೆ ಮರದ ಎಲೆದು ಒಣಗಿರೋದು ತರಲು ಇರುತ್ತಲ್ಲ, ಉದುರೋಗಿರುತ್ತೆ ನೋಡಿರಿ. ಯಾವ ಮರ ಎಲೆ ಆದ್ರೂ ಪರವಾಗಿಲ್ಲ, ಅದನ್ನ ಸಿಕ್ಕಿದ್ರೆ ಸ್ವಲ್ಪ ಕಿಚನ್ ವೇಸ್ಟ್ ಹಾಕೋದು, ಅದ್ರ ಮೇಲೆ ಎಲೆ ಹಾಕೋದು, ಹಿಂಗೆ ಹಾಕಿಟ್ಬಿಟ್ರೆ ಚೆನ್ನಾಗಿ ಗೊಬ್ಬರ ಆಗುತ್ತೆ. ಅದ್ರ ಜೊತೆಗೆ ಹೊಂಗೆ ಎಲೆ ಇರುತ್ತಲ್ಲ, ಅದನ್ನ ಆರಿಸು ಅಲ್ಲಿ ಗಿಡ ಹತ್ರ ಸಿಗ್ತಾನೆ ಇರುತ್ತಲ್ಲ, ನಾನು ಒಂದು ಕಡೆ ಗುಡ್ಡೆ ಮಾಡಿರ್ತೀನಿ. ಅದನ್ನ ಈ ಬಕೆಟ್ ತುಂಬ ತುಂಬಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿರ್ತೀನಿ ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿದಾಗ ಇದು ಚೆನ್ನಾಗಿ ಒಳ್ಳೆ ಗೊಬ್ಬರ ಆಗುತ್ತೆ ನೋಡಿ. ಈ ಥರ ನಾವು ಎಷ್ಟು ಥರದ್ದು ಗೊಬ್ಬರಗಳು ಮಾಡ್ಕೊಂಡು ಗಿಡಗಳಿಗೆ ಹಾಕಿದ್ರೆ ಗಿಡಗಳಂತೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಎಲ್ಲ ಥರ ಮನೆ ಹತ್ರನೇ ಸಿಗುತ್ತೆ ನಮಗೆ ಗೊಬ್ಬರ, ಆಚೆಯಿಂದ ಕೊಂಡ್ಕೊಂಬರಂಗೇ ಇಲ್ಲ. ಇದು ನೋಡಿ, ಇದು ರೋಸು ಎಲೆ ಎಲ್ಲ ಕಿತ್ತಾಕಿದೆ, ಚಿಗುರು ಬರ್ತಾಯಿದೆ, ಒಳ್ಳೆ ಕಲರ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.